ನಮಸ್ತೆ, ನಾನು ಶಬರೀಶ್ ಶೆಟ್ಟಿ ಮಾತಾಡ್ತಾ ಇದ್ದೀನಿ. ಇದೇ 2 ತಿಂಗಳ ಹಿಂದ್ಗಡೆ ನಂದಕಿಶೋರ್ ಅವರು ನನಗೆ ಮೋಸ ಮಾಡಿದ್ದಾರೆ. ಸುದೀಪಣ್ಣ ಹೆಸರು ಹೇಳಿಕೊಂಡು ಅವ್ರನ್ನ ಪರಿಚಯ ಮಾಡಿಸ್ತೀನಿ, ಸಿನಿಮಾದಲ್ಲಿ ಅವಕಾಶ ಕೊಡಿಸ್ತೀನಿ ಅಂತ ಎಲ್ಲ ಹೇಳಿ ನನಗೆ ಮೋಸ ಮಾಡಿದ್ದಾರೆ ಅಂತ ನಾನು ವಾಹಿನಿ ಮುಖಾಂತರ ಅವ್ರ ಮೇಲೆ ಆರೋಪ ಮಾಡಿದ್ದೆ. ಇದೇ ಸಲುವಾಗಿ ವಾಣಿಜ್ಯ ಮಂಡಳಿಗೂ ನಾನು ದೂರು ಕೊಟ್ಟಿದ್ದೆ. ಸೊ ಅದಾದಮೇಲೆ ವಾಣಿಜ್ಯ ಮಂಡಳಿ ಮುಖಾಂತರ ನನಗೆ ಕಾಲ್ ಮಾಡ್ತಾರೆ, 2 ತಿಂಗಳು ಗಡುವು ಬೇಕು ಅಂತ ಕೇಳ್ತಿದ್ದಾರೆ ಅಂತ ಹೇಳ್ಬಿಟ್ಟು ಅಧ್ಯಕ್ಷರು ನನಗೆ ಗಮನಕ್ಕೆ ತರ್ತಾರೆ. ಅದಾದ ಮೇಲೆ ನಮ್ಮ ಹಿರಿಯರಾದಂಥ ಸಾರಾ ಗೋವಿಂದ ಅಣ್ಣವರು ನನಗೆ ಕಾಲ್ ಮಾಡಿ, ನಿನ್ನ ಪರವಾಗಿ ನಾನಿದ್ದೀನಿ, ತಲೆ ಕೆಡಿಸ್ಕೋಬೇಡ, ನಿನ್ನ ದುಡ್ಡು ನಾನು ಕೊಡಿಸ್ತೀನಿ, ಅವನು ಬಾಂಬೆಲಿದ್ದಾನಂತೆ, ನನಗೆ ಫೋನ್ ಮಾಡಿದ್ದ, ನಿನ್ನ ಅಮೌಂಟ್ ನಾನು ಕೊಡಿಸ್ತೀನಿ, 22 ಲಕ್ಷ ಏನು ಕೊಡಬೇಕೋ ಅದನ್ನು ಕೊಡಿಸ್ತೀನಿ, ಇನ್ನು ಮುಂದೆ ಇದರ ವಿರುದ್ಧವಾಗಿ ಏನು ಕಂಪ್ಲೇಂಟ್ ಏನು ಕೊಡಬೇಡ, ಸುಮ್ಮನೆ ಅವನ ಕೆರಿಯರ್ ಹಾಳಾಗುತ್ತೆ, ಅವ್ರ ಕಡೆಯವ್ರು ಫೋನ್ ಮಾಡಿ ಕೇಳ್ಕೊಂಡ್ರು ಅಂತ ಗೋವಿಂದಣ್ಣವ್ರು ನನಗೆ ಫೋನ್ ಮಾಡಿದರು. ಸೊ ಎಲ್ಲೋ ಒಂದು ಕಡೆ ನಮ್ಮ ಕನ್ನಡ ಚಿತ್ರರಂಗದ ಹಿರಿಯರಾದಂಥ ಗೋವಿಂದಣ್ಣವ್ರ ಮೇಲೆ ಅಪಾರವಾದ ಗೌರವ ಇತ್ತು. ಸೊ ಅವ್ರು ಯಾವುದೇ ಒಂದು ಸಂಧಾನ ಮಾಡಿದ್ರೆ ಅದು ಯಾವತ್ತೂ ಸಕ್ಸಸ್ ಆಗುತ್ತೆ ಅನ್ನೋ ಒಂದು ನಂಬಿಕೆ ಇತ್ತು. ಆ ನಂಬಿಕೆ ಮೇಲೆ ಸೊ ಅವರು ನನಗೆ ಕಾಲ್ ಮಾಡಿದ್ದಕ್ಕೆ, ಆಯ್ತಣ್ಣ ನಿಮ್ಮ ಮಾತಿಗೆ ನಾನು ಬೆಲೆ ಕೊಡ್ತೀನಿ, ನಾನು ಒಂದ್ಸಲ ಸಿಟ್ಟಿಂಗ್ ಕೊಡಿಸಿ, ನನಗೆ ನನ್ನ ಮುಂದೆ ಮುಖಾರ ಹೇಳಿಸಿ, ಯಾಕಂದ್ರೆ ನಾಳೆ ದಿನ ಡಬಲ್ಗೆ ಮಾಡ್ತಾನೆ ಸೊ ಅಂತ ನಾನು ಹೇಳಿದಾಗ ಅವರು ಆಯಿತು, ನಾನು ನಂದಕಿಶೋರು ಮತ್ತು ತರುಣು ಮತ್ತು ಅವರಮ್ಮ ಮೂವರನ್ನು ಕರೆಸಿ ಮುಂದೆ ಕುಣಿಸಿ ಮಾತಾಡಿಸ್ತೀನಿ, ಒಂದು 4 ದಿನಕ್ಕೆ ಟೈಮ್ ಕೊಡು, ನಾನು ಮಾತಾಡಿಸ್ತೀನಿ ಅಂದರು. 4 ದಿನ ಆದಮೇಲೆ ಗೋವಿಂದಣ್ಣನ ಕಾಲ್ ಮಾಡಿದೆ. ಗೋವಿಂದಣ್ಣ ಇಲ್ಲ, ಅವನು ಫೋನ್ ತೆಗಿತಿಲ್ಲ, ಜುಲೈ 12ನೇ ತಾರೀಕು ಬರ್ತಾನೆ ಅಂತ ಹೇಳಿದ್ರು. ಸೊ ಜುಲೈ 12 ಆದಮೇಲೆ 14ಕ್ಕೆ ಒಂದ್ಸಲಿ ಕಾಲ್ ಮಾಡಿದೆ. ಇಲ್ಲ 12 ಅಂತಲ್ಲ, ಆಗಸ್ಟ್ 2ನೇ ತಾರೀಕು ಬರ್ತಾನೆ ಅಂತ ಹೇಳಿದ್ರು. ಸೊ ಈ ಗ್ಯಾಪಲ್ಲಿ ಮುಂಚೆ ಅವರು ನನಗೆ ಸೆಪ್ಟೆಂಬರ್ ಮಂತಲ್ಲಿ ಸೆಟಲ್ಮೆಂಟ್ ಮಾಡ್ತೀನಿ ಅಂತ ಬೇರೆ ಹೇಳಿದರು. ಸೊ ನಾನು ಎಲ್ಲೋ ಒಂದು ಕಡೆ ನಂಬಿಕೆ ಇಲ್ಲ ನನಗೆ, ನಂದಕಿಶೋರ್ ಮೇಲೆ ನಂಬಿಕೆ ಇರಲಿಲ್ಲ. ಸೊ ಹಾಗಾಗಿ ಒಂದ್ಸಲಿ ಸಿಟ್ಟಿಂಗ್ ಕೊಡ್ಸೋಣ ಅಂತ ಹೇಳಿದೆ. ಸೊ ಆಗಸ್ಟ್ 2ನೇ ತಾರೀಕು ಮುಗಿದ್ಮೇಲೆ ಮತ್ತೆ ಕಾಲ್ ಮಾಡಿದ್ರೆ, ಇಲ್ಲ ಇಲ್ಲ ಆಗಸ್ಟ್ 12 ಕೇಳಿದೆ ಅಂತ ಅವ್ರು ನನಗೆ ಮತ್ತೆ ಇನ್ನೊಂದು ಡೇಟ್ ಹೇಳಿದ್ರು. ಅದಾದಮೇಲೆ ನಾನು ಗೋವಿಂದಣ್ಣವ್ರಿಗೆ, ಅಣ್ಣ ಈ ಥರ ಮಾಡಬೇಡಿ, ಡೇಟ್ ಸುಮ್ಮನೆ ಮುಂದೆ ತಳ್ಕೊಂಡು ಹೋಗ್ಬಿಡಿ, ನಾನೇನೋ ಮಾಡಿ ಕಂಪ್ಲೇಂಟ್ ಕೊಟ್ಟು ನಾನು ಹಿಂಗೋ ಪೊಲೀಸ್ ಮುಖಾಂತರ FIR ಮಾಡಿಸಿ ನಂದಕಿಶೋರ್ ಕರ್ಸ್ಕೊತಾ ಇದ್ದೆ. ನೀವು ಬಂದ್ರಿ ಅಂತ ನಾನು ನಿಮ್ಮ ಮಾತು ಬೆಲೆ ಕೊಟ್ಟು ಸೈಲೆಂಟ್ ಆದೆ. ಅಂದರೆ ಗೋವಿಂದಣ್ಣವರು ನಿನ್ನ ಕೈಲೇನು ಏನಾಗುತ್ತೆ ಮಾಡ್ಕೋ ಹೋಗು, ಅವ್ನು ಬರಲಿಲ್ಲ ಅಂದರೆ ಏನು ಮಾಡೋಕ್ಕತ್ತೆ ಅಂದರೆ ನಾನು ನೇರವಾಗಿ ಗೋವಿಂದಣ್ಣವ್ರ ಪ್ರಶ್ನೆ ಮಾಡ್ತೀನಿ, ಅಣ್ಣ ನಾನು ನಿಮ್ಮವರೆಗೂ ಬಂದಿಲ್ಲ, ನೀವಾಗ ನೀವೇ ಕಾಲ್ ಮಾಡಿ ನಾನು ಮಾಡಿಸ್ಕೊಡ್ತೀನಿ ಅಂದೆ. ಓಕೆನಾ? ನಾನು ನನ್ನ ಚೇಂಬರ್ ಕಂಪ್ಲೇಂಟ್ ಕೊಟ್ಟೆ, ಅಧ್ಯಕ್ಷರು ಫೋನ್ ಮಾಡಿ ಹೇಳಿದ್ರು ಗೋವಿಂದಣ್ಣ ಕಾಲ್ ಮಾಡ್ತಾರೆ ಮಾತಾಡು ಅಂತ. ಸೊ ನೀವಾಗ ನೀವು ನನಗೆ ಕಾಲ್ ಮಾಡಿ ನಾನು ಈಸ್ಕೊಡ್ತೀನಿ ಅಂತ ಹೇಳಿದ್ಮೇಲೆ ಆ ಮಾತು ಮೇಲೆ ನೀವು ನಿಂತ್ಕೋಬೇಕಾಯ್ತಣ್ಣ. ಅಣ್ಣ ನಮ್ಮಂಥ ಬಡವರಣ್ಣ ನಾವು ದೊಡ್ಡವ್ರ ಮಾತು ಬೆಲೆ ಕೊಡ್ತೀವಿ. ನಮ್ಮ ಕುಟುಂಬ ಅದನ್ನೇ ಹೇಳ್ಕೊಟ್ಟಿರೋದು. ನಾವ್ಯಾರು ಸ್ಟಾರ್ ಮಕ್ಕಳಲ್ಲ ಅಣ್ಣ, ನಮಗೇನು ಕೋಟಿಗಳ ಆಸ್ತಿ ಇಲ್ಲ ಅಣ್ಣ. ನಾವು ಏನೋ ಅಲ್ಪ ಅಮೌಂಟ್ ಕೂಡಿಟ್ಕೊಂಡು ನಾವೇನೋ ಸಿನಿಮಾ ಮಾಡಬೇಕು ಅಂತ ಬಂದಿರ್ತೀವಿ. ಈ ಥರ ನೀವು ನಮ್ಮನ್ನೇ ಡೈವರ್ಟ್ ಮಾಡಿಬಿಟ್ರೆ ಹೆಂಗಣ್ಣ? ಸೊ ಒಬ್ಬರನ್ನ ಬಚಾವ್ ಮಾಡೋಕ್ಕೋಸ್ಕರ ನಾನು ನಡೆಯೋ ದಾರಿನ ಡೈವರ್ಟ್ ಮಾಡಿ ನೀವು ಅಲ್ಲಿಗೆ ನಿಲ್ಲಿಸ್ಬಿಟ್ರಲ್ವಾ? ನಾನು ಕಂಪ್ಲೇಂಟ್ ಕೊಟ್ಟಿದ್ರೆ ಅಟ್ಲೀಸ್ಟ್ ಪೊಲೀಸವ್ರ ಮಾತಿಗೆ ಬರ್ತಿದ್ನಲ್ವಾ ನಂದಕಿಶೋರ್? ನೀವು ಹೇಳ್ತೀರಾ ನನ್ನ ಮಾತಿಗೆ ಬೆಲೆ ಕೊಟ್ಟು ಬರಲಿಲ್ಲ ಅಂತ. ಅಣ್ಣ ನಿಮ್ಮ ಮಾತಿಗೆ ಬೆಲೆ ಕೊಟ್ಟಿಲ್ಲ ಅಂದರೆ ಮತ್ತೆ ನಿಮ್ಗೇನು ಬೆಲೆ ಸಿಗ್ತಾನ ಅವನ ಪರವಾಗಿ ಮಾತಾಡಿದ್ದಕ್ಕೆ? ದಯವಿಟ್ಟು ಈ ಥರ ಮಾಡಬೇಡಿ ಯಾರಿಗೂ. ನಾನು ಅಂದ್ಕೊಂಡೆ ನೀವು ಬಂದಮೇಲೆ ನಾನು ಅಮೌಂಟ್ ಸಿಗುತ್ತೆ ನನಗೆ, ಖಂಡಿತವಾಗೂ ಗೋವಿಂದಣ್ಣ ಬಂದರೆ ಎಲ್ಲ ಸಂಧಾನ ಸಕ್ಸಸ್ ಆಗುತ್ತೆ, ನ್ಯಾಯ ಸಿಗುತ್ತೆ. ನಾನು ನಿಮ್ಮ ಮೇಲೆ ಅಪಾರವಾದ ಗೌರವ ಇತ್ತಣ್ಣ. ಬಟ್ ಎಲ್ಲೋ ಒಂದು ಕಡೆ ಆ ಗೌರವ ಇವತ್ತು ಇರುತ್ತೆ, ಶಾಶ್ವತವಾಗಿರುತ್ತೆ. ಬಟ್ ನೀವು ಮಾತಾಡಿದ ಕೊಟ್ಟಿದ್ದ ಮಾತು ನನಗೆ ಅದು ಸುಳ್ಳಾಗ್ಬಿಡ್ತಣ್ಣ. ನಾನು ತುಂಬ ನಿಮಗೆ ಕಾಲ್ ಮಾಡಿದೆ, ಕಾಲ್ ಎತ್ತಲಿಲ್ಲ. ಸೊ ಇನ್ನು ನನಗೆ ಬೇರೆ ದಾರಿ ಇಲ್ಲ ಅಣ್ಣ. ಒಂದು ವಿಷ ಕುಡಿಬೇಕು, ಯಾಕಂದ್ರೆ ಕೊಟ್ಟಿರೋ ನಂಗೆ ಸುಮ್ಮನೆ ಬಿಡ್ತಲ್ಲ. ನಾನೇನೋ ಕಾನೂನು ಹೋರಾಟ ಮಾಡ್ತಿದ್ದೆ, ಅದನ್ನು ಅಡ್ಡ ಹಾಕಿದ್ರೆ ತುಂಬ ಮನ್ಸಿಗೆ ನೋವಾಗ್ತಿದೆ. ದಯವಿಟ್ಟು ಅಣ್ಣ ನಿಮ್ಮ ಕೈ ಮುಗಿತೀನಿ, ಕಾಲು ಮುಗಿದು ಕೇಳ್ಕೊತೀನಿ, ದಯವಿಟ್ಟು ಯಾವತ್ತೂ ಯಾರಿಗೂ ಈ ಥರ ಸುಳ್ಳಿನ ಭರವಸೆ ಕೊಡಬೇಡಿ ಗೋವಿಂದಣ್ಣ. ಇದು ನೇರವಾಗಿ ನಿಮ್ಮ ಮೇಲೆ ಆರೋಪ ಮಾಡ್ತಾಯಿದ್ದೀನಿ, ತುಂಬ ನೊಂದ್ಬಿಟ್ಟಿದ್ದೀನಿ. ನಮ್ಗೆ ಯಾರೂ ಇಲ್ಲ ಅಣ್ಣ ಇಂಡಸ್ಟ್ರಿಲಿ, ಅವಕಾಶ ಕೊಡೋರು ಯಾರೂ ಇಲ್ಲ ಅಣ್ಣ. ನಾವು ಕಷ್ಟಪಟ್ಟು ಸಿನಿಮಾ ಮಾಡ್ತಿರ್ತೀರಿ, ಎಲ್ಲೋ ಒಂದು ಕಡೆ ದುಡ್ಡು ಬಂದು ನಾನು ಸಿನಿಮಾ ರಿಲೀಸ್ ಮಾಡ್ಕೊತಿದ್ದಣ್ಣ. ಕೊನೆಗೆ ನೀವು ಇವತ್ತು ಫೋನ್ ತೆಗಿದ್ದೀರಾ, ನಂಗೆ ರೆಸ್ಪಾನ್ಸ್ ಮಾಡ್ತಾಯಿಲ್ಲ. ನಾನೇನೋ ಮಾಡ್ಕೊಂಡಿದ್ದಣ್ಣ. ಬಟ್ ಒಂದೊಂದು ಸತ್ಯ ಅಣ್ಣ, ತುಂಬ ನೊಂದ್ಬಿಟ್ಟಿದ್ದೀನಿ. ನನಗೇನಾದರೂ ಹೆಚ್ಚು ಕಡಿಮೆ ಆದರೆ ನಾನೇನೋ ಸೂಸೈಡ್ ಮಾಡಿಕೊಂಡ್ರೆ ಅದು ನೇರ ಆರೋಪ ಸಾರಾ ಗೋವಿಂದರಾಗಿರ್ತಾರೆ, ನಂದಕಿಶೋರ್ ಆಗಿರ್ತಾರೆ, ಇದಂತ ಹೇಳ್ತೀನಿ ಖಂಡಿತ. Thank you ಅಣ್ಣ.